ಅರ್ಧ ಗಂಟೆಯಲ್ಲಿ ರುಚಿ ರುಚಿಯಾದ ಮಟನ್ ಸಾಂಬಾರು ಮಾಡೋದು ಹೆಂಗೆ ಅಂತ ನಾನು ಈ ವಿಡಿಯೋದಲ್ಲಿ ತೋರಿಸ್ತೀನಿ. Hello everyone, welcome back to my YouTube channel. ತೊಗೊಬೇಕಾದ್ರೆ ಚೆನ್ನಾಗಿರೋ ನೋಡ್ಕೊಂಡು ಮಟನ್ ತೊಗೊಬೇಕು, ಯಾಕಂದರೆ ಇದು ತೊಡೆ ಖಂಡ ಇರುತ್ತಲ್ಲ, ಅದು ತುಂಬ ಚೆನ್ನಾಗಿರುತ್ತೆ. ಅಲ್ಲಿ ಮೂಳೆನೂ ಕಡಿಮೆ ಇರುತ್ತೆ. ಬಗ್ರಿ ಮೂಳೆ ತೊಗೊತೀವಲ್ಲ, ಅದ್ರಲ್ಲಿ ಬರೀ ಮೂಳೆನೇ ಇರುತ್ತೆ, ನಮ್ಗೆ ಅಷ್ಟೊಂದು ಚೆನ್ನಾಗಿರೋದು ಸಿಗಲ್ಲ. ಯಾಕಂದರೆ ಬೇಯಿಸೋಕ್ಕಿಟ್ಟಾಗ ತುಂಬ ಟೈಮ್ ತೊಗೊಳುತ್ತೆ, ಎಳೆದಾದರೆ ಇನ್ನೂ ಚೆನ್ನಾಗಿರುತ್ತೆ.
ಎಣ್ಣೆ ನೋಡು.
ಸೊ ಫಸ್ಟು ಒಂದು ಕುಕ್ಕರ್ಗೆ ಸ್ವಲ್ಪ ಎಣ್ಣೆ ಬಿಟ್ಟು ಅದಕ್ಕೆ ಒಂದು ಅರ್ಧ ಈರುಳ್ಳಿ ಹಾಕಿ ನಾವು ಮಟನ್ ಹಾಕ್ಕೊಬೇಕಾಗತ್ತೆ.
ಸಾಕು, ಸ್ವಲ್ಪ ಸಾಕು. ಹ್ಮ್, ಜಾಸ್ತಿ ಟಚ್ ಮಾಡ್ಬೇಡ.
ಈಗ ಯಾರ ಮನೆಗೆ ಯಾರಾದ್ರು ಬರ್ತಾರೆ, ಅರ್ಜೆಂಟಿಗೆ ಮಾಡಬೇಕು.
ಮಾಡು.
ಕೆಲವೊಂದು ಸತಿ ಮಟನ್ ಚೆನ್ನಾಗಿಲ್ಲ ಅಂದರೆ ಎಷ್ಟು ಸತಿ ಕೂಗಿದ್ರೂ ಬೇಯೋದಿಲ್ಲ.
ಸಾಕಾಗಿತ್ತು
ಈ ಥರ ಮಾಡಿ ನಿಮಗೆ ಅರ್ಧ ಗಂಟೆಲಿ ಮಟನ್ ಸಾರು, ರುಚಿ ರುಚಿಯಾದ ಮಟನ್ ಸಾರು ರೆಡಿ ಆಗುತ್ತೆ.
ಪಪ್ಪದೆಲ್ಲ
ಈರುಳ್ಳಿನ ಸ್ವಲ್ಪ ಬಾಡಿಸ್ಕೊಳ್ಳಿ. ಅದಾದಮೇಲೆ ನೀವು ಮಟನ್ನ ತೊಳೆದಿಟ್ಕೊಂಡು ನೀಟಾಗಿ ತೊಳ್ಕೊಳ್ಳಿ, ಯಾಕಂದರೆ ಅದನ್ನ ಬೆಳಗ್ಗೆನೆ ಕಟ್ ಮಾಡಿ ಅದೆಲ್ಲ ಒಣ ಗಿಣ ಅದೆಲ್ಲ ಮುತ್ತಿರುತ್ತೆ. ಸೊ ಚೆನ್ನಾಗಿ ತೊಳ್ಕೊಳ್ಳಿ. ತೊಳೆದಾದ್ಮೇಲೆ ಈರುಳ್ಳಿ ಬೆಂದಿರುತ್ತಲ್ಲ, ಅದಕ್ಕೆ ನಾವು ಮಟನ್ನ ಸೇರಿಸ್ಕೊಬೇಕಾಗತ್ತೆ.
ಚಿಕನ್ ಸಾರು ಮಟನ್ ಸಾರು ಎಲ್ಲ ಒಂದೇ ತಾನೆ?
ಮಟನ್ ತೊಳಿಬೇಕಾದ್ರೆ ತುಂಬ ಹೊತ್ತು ನೀರೊಳಗಡೆ ನೆನೆ ಹಾಕೋದು ಬೇಡ. ಸೊ ತೊಳೆದಿರೋ ಮಟನ್ನ ನೀವು ಕುಕ್ಕರ್ ಒಳಗಡೆ ಹಾಕ್ಕೊಳ್ಳಿ.
ಹ್ಮ್.
ನಮ್ಮ ಮೈಸೂರು ಸೈಡ್ನವರು, ಮಂಡ್ಯ ಸೈಡ್ನವರು ಮಟನ್ ಚಿಕನ್ ಅನ್ನೋದು ತುಂಬ ಇಷ್ಟಪಡ್ತಾರೆ, ಎಸ್ಪೆಷಲಿ ಗೌಡ್ರ ಮನೆಯವರು. ಮಟನ್ ಇಲ್ಲದೆ ಅವ್ರಿಗೆ ನೀವು ಯಾವ್ದಾದ್ರು ಮನೆಗೆ ನೆಂಟರು ಬಂದರೆ ನೀವು ಎಷ್ಟೇ ಸಿಹಿ ಊಟ ಮಾಡಿ ಬಡಿಸಿ ಅವ್ರಿಗೆ ತೃಪ್ತಿ ಆಗಲ್ಲ. ಮಟನ್ ಮಾಡಿದ್ರೇ ಅವು ಅದಕ್ಕೊಂದು ವ್ಯಾಲ್ಯೂ ಆ ಥರ ಆಗ್ಬಿಟ್ಟಿದೆ. ಸೊ ಏನಂದರೆ ಮಟನ್ ಮಾಡೋ ಮಟನ್ ಆಗಲಿ ಚಿಕನ್ ಆಗಲಿ ಯಾವುದೇ ಮಾಡಿದ್ರೂ ಅದು ಗೆಸ್ಟ್ಗೆ ನಾವು ಕೊಡೋ ಗೌರವ ಥರ ಆಗೋಗಿದೆ. ಇದು ಇರಲಿ ಬಿಡಿ. ಜೊತೆಗೆ ಈಗ ಮಟನ್ ಎಲ್ಲ ಸೇರಿಸ್ಕೊಂಡಾದ್ಮೇಲೆ ನಾವು ಒಂದು ಒಂದೂವರೆ ಸ್ಪೂನಷ್ಟು ಸಾಲ್ಟ್ ಹಾಕ್ಕೊತಾ ಇದ್ದೀನಿ. ಈಗ ಸಾಲ್ಟ್ ಹಾಕ್ಕೊಂಡು ಎಲ್ಲನೂ ನೀಟಾಗಿ ಮಿಕ್ಸ್ ಮಾಡ್ಕೊಬೇಕು. ಮಿಕ್ಸ್ ಮಾಡ್ಕೊಂಡಾದ್ಮೇಲೆ ಅದು ನೀರು ಬಿಡ್ತಾ ಬರುತ್ತೆ. ಸ್ವಲ್ಪ ಟೈಮ್ ತಗೊಳ್ತಾ ನೀರೆಲ್ಲ ಬಿಟ್ಟು ಮಟನ್ ಬೇಯುತ್ತೆ. ನೀವು ಸಾಲ್ಟ್ ಹಾಕಿದ್ರೆ ಸ್ವಲ್ಪ ಬೇಗ ಬೇಯುತ್ತೆ ಮತ್ತು ಮಟನ್ಗೂ ಸಾಲ್ಟ್ ಹಿಡಿಯುತ್ತೆ ಅಂತ ಪರ್ಪಸ್ಗೋಸ್ಕರ ಇದು ಬೇಯ್ತಾ ಇರಲಿ. ಇದಕ್ಕೆ ನಾವು ಮಸಾಲೆ ರುಬ್ಕೊಳ್ಳೋಣ ಬನ್ನಿ. ಸೊ ಮಸಾಲೆ ರುಬ್ಕೊಳ್ಳೋಕ್ಕೆ ಫಸ್ಟು ಕೊತ್ತಂಬರಿ ಸೊಪ್ಪು, ಅದಾದಮೇಲೆ ಈರುಳ್ಳಿ, ಬೆಳ್ಳುಳ್ಳಿ, ಚಕ್ಕೆ, ಲವಂಗ, ಶುಂಠಿ ಎಲ್ಲನೂ ಹಾಕ್ಕೊಳ್ಳಿ. ಸೊ ಇದು ಹಾಕ್ಕೊಂಡು ಸಪ್ರೇಟಾಗಿ ರುಬ್ಕೊತೀನಿ ನಾನು. ಇದಕ್ಕೆ ಖಾರದ ಪುಡಿ, ಟೊಮೆಟೊ, ತೆಂಗಿನಕಾಯಿ ಎಲ್ಲ ಬೇರೆ ರುಬ್ಕೊಳ್ತೀನಿ. ಸೊ ಈರುಳ್ಳಿ ಬಂದು ಒಂದು ಹಾಕ್ಕೊಳ್ಳಿ, ಬೆಳ್ಳುಳ್ಳಿ ಬಂದು ಎರಡು ಗೆಂಡೆ ಇರುತ್ತಲ್ಲ ಅದು ಹಾಕ್ಕೊಳ್ಳಿ. ಒಂದು ಒಂದು ಎರಡು ಇಂಚಷ್ಟು, ಎರಡರಿಂದ ಮೂರು ಇಂಚಷ್ಟು ಶುಂಠಿ, ಸಣ್ಣದಾಗಿ ಪೀಸಾಗಿರುವಂಥ ಒಂದು ನಾಲ್ಕು ಪೀಸು ಚಕ್ಕೆ, ಒಂದರ ಐದರಿಂದ ಆರು ಲವಂಗ ಹಾಕ್ಕೊಂಡು ಇದನ್ನ ನೀಟಾಗಿ ರುಬ್ಕೊಬೇಕು. ಸೊ ರುಬ್ಕೊಂಡು ಇದು ಗ್ರೀನ್ ಕಲರ್ ಆಗುತ್ತೆ ನಾವು ರುಬ್ದ, ಯಾಕಂದರೆ ಕೊತ್ತಂಬರಿ ಸೊಪ್ಪು ಜಾಸ್ತಿ ಹಾಕಿರ್ತೀವಲ್ವ, ಅದು ಹಾಗಾಗಿ ನೀವು ಕೊತ್ತಂಬರಿ ಸೊಪ್ಪು ಎಷ್ಟು ಹಾಕಿದ್ರು ಟೇಸ್ಟ್ ಚೆನ್ನಾಗಿರುತ್ತೆ. ಅದಾದಮೇಲೆ ಇದಕ್ಕೆ ಸ್ವಲ್ಪ ಅರಿಶಿನ ಸೇರಿಸ್ಕೊಳ್ಳಿ. ಅರಿಶಿನ ಸೇರಿಸ್ಕೊಂಡು ಇದನ್ನು ಸು ಇದಾದಮೇಲೆ ನಾವು ಇನ್ನೊಂದು ಮಸಾಲೆ ರುಬ್ಕೊಬೇಕು.
ಬಿರಿಯಾನಿ, ದಮ್ ಬಿರಿಯಾನಿ.
ಸೊ ಅಲ್ಲಿ ತನಕ ಮಟನ್ ಎಷ್ಟು ಬೆಂದಿದೆ ನೋಡೋಣ ಬನ್ನಿ.
ಮಟನ್
ಸೊ ಇಷ್ಟು ನೀರು ಬಿಟ್ಕೊಳ್ತಾ ಇರುತ್ತೆ, ಅದು ಬೇಯ್ತಾ ಬೇಯ್ತಾ
ಮಟನ್ ಸಾರು ಬಿರಿಯಾನಿ ಜೊತೆ ತಿಂತಾರಾ?
ಪೆಪ್ಪರ್ ಪುಡಿ ಮಾಡು ಫಸ್ಟ್.
ಜಾಸ್ತಿ ನೀರು ಬಿಟ್ಕೊಳ್ತಾ ಇರುತ್ತೆ.
ಬಿರಿಯಾನಿ ಜೊತೆ ತಿಂತಾರ ಮಟನ್ ಸಾರನ್ನ?
ಸೊ ವಿಷಲಲ್ಲಿ ಏನು ಕೂಗ್ಸೋದು ಬೇಡ, ಅದು ಹಾಗೆ ಖಾಲಿ
ಇದಕ್ಕೆ ಮೊಸರು
ವೈಟ್ ರೈಸ್ ಮಾಡೋಣ.
ಹಂಗೆ ಬೇಯಲಿ.
ಬಜ್ಜಿನೇ ಹಾಕೊಂಡು.
ಅದು ನೀರೆಲ್ಲ ಸುಂಡಿದ ಮೇಲೆ ಇವಾಗ ಯಾವಾಗ
ಮಟನ್ ಸಾರಿಗೆ ವೈಟ್ ರೈಸಾ?
ಹ್ಮ್
ಗ್ರೀನ್ ಮಸಾಲೆ ರುಬ್ಬಿದ್ವಲ್ಲ ಅದನ್ನು ಹಾಕ್ಕೊಬೇಕು. ಅದಾದಮೇಲೆ ಇನ್ನೊಂದು ಮಸಾಲೆ ರುಬ್ಬಬೇಕು.
ಬೇಕು ಅಂದ್ರೆ ಮಟನ್ ಸಾಂಬಾರ್ ಹಾಕೊಂಡು, ನಾನು ಮೊಸರು ಬಜ್ಜಿ ತಿನ್ನೋದು, ಮೊಸರು ಬಜ್ಜಿ ತಿನ್ನು.
ಅದನ್ನ ಈ ನೀರೆಲ್ಲ ಸುಂಡೋ ತನಕ ಅದನ್ನ ರೆಡಿ ಮಾಡ್ಕೊಳ್ಳೋಣ ಬನ್ನಿ.
ಬೇಕು ಅಂದ್ರೆ ಮೊಸರು ಬಜ್ಜಿ ಮಾಡಿದೀನಿ, ಬೇಡ.
ಬೇಡ ಬಿಡು, ಮೊಸರು ಬಜ್ಜಿ ಇದೇ ಇರಲಿ.
ಹ್ಮ್ ಬೇಕು ಅಂದ್ರೆ ಮೊಸರು ತಸ್ಕೊಂಡ್ ಬೇಡ, ಸೌತೆಕಾಯಿ ಕಟ್ ಮಾಡ್ತಾನೆ.
ತಂದಿಲ್ಲ, ತರಬೇಕು.
ಸ್ಟವ್ ಖಾಲಿ ಆಗ್ಬೇಕು. ಆ ಆದ್ರಿಂದ ಏನ್ ಮಾಡು, ಹಾ
ಹ್ಞೂ ಹ್ಞೂ
ನೀರ್ ಸುಂಡ ತನಕ ಚಿಕನ್ ಮಾಡೋಣ.
ಹ್ಞೂ
ಅವತ್ ನಿಮ್ ಬನ್ನಿ ಅಂತ ಮಾಡಿದ್ನಲ್ಲ, ಅವತ್ತು ಕೈ ಮಸಾರು.
ಹ್ಞೂ ಕಣ.
ಅದೇ ಜಾರ್ಗೆ ನಾನು ಒಂದು ಸ್ಪೂನಷ್ಟು ಗಸಗಸೆ ಹಾಕ್ಕೊಳ್ತಾ ಇದ್ದೀನಿ. ಗಸಗಸೆ ಹಾಕ್ಕೊಳ್ಳೋದ್ರಿಂದ ಏನಾಗುತ್ತೆ ಅಂದರೆ ಟೇಸ್ಟು ಚೆನ್ನಾಗಿರುತ್ತೆ, ಸ್ವಲ್ಪ ಸಾಂಬಾರು ತಿಕ್ನೆಸ್ ಬರುತ್ತೆ. ಒಂದು ಅರ್ಧ ಹೋಳು ತೆಂಗಿನಕಾಯಿ ಹಾಕ್ಕೊಳ್ತಾ ಇದ್ದೀನಿ. ತುಂಬ ಜಾಸ್ತಿ ತೆಂಗಿನಕಾಯಿ ಬೇಡ, ಅದು ಹಾಕ್ಕೊಂಡ್ರೆ ಒಳ್ಳೆ ಗಟ್ಟಿ ಗಟ್ಟಿ ಥರ ಆಗುತ್ತೆ, ಬೇಡ.
ಅರ್ಧಕ್ಕೆ ಕಾಡ್ತಾರೆ ಪ್ಲೇಟ್.
ಸಾಕು ಬಿಡು ಕಣ, ಅಷ್ಟು.
ಒಂದೇ ಒಂದು ಟೊಮ್ಯಾಟೊ.
ಟೊಮೆಟೊ.
ಮಟನ್ ಸಾಂಬಾರು ಇರಲಿ, ನಾರ್ಮಲ್ ಬೇಳೆ ಸಾಂಬಾರು ಪೌಡ್ರ್ ಇರಲಿ, ಎಲ್ಲ ಹೊರ್ಗಡೆಯಿಂದ ನಾವೇನೂ ತೊಗೊಂಬರಲ್ಲ, ಎಲ್ಲ ನಮ್ಮಮ್ಮನೇ ಮಾಡಿ ಕೊಡ್ತಾರೆ.
ಖಾರ ಹೆಂಗೆ?
ಒಂದು ಆರು ತಿಂಗಳಿಗೆ ಒಂದು ಸರಿ ಊರಿಗೆ ಹೋದಾಗೆಲ್ಲ ತೊಗೊಂಬರ್ತೀನಿ. ಇದನ್ನು ನೋಡಿ ಮಟನ್ ಸಾಂಬಾರು. ಸೊ ನಮಗೆ ಗೊತ್ತಿರುತ್ತೆ ನಮ್ಮ ಮನೇಲಿ ಮಾಡಿರೋ ಅಂಥದ್ದು ಎಷ್ಟು ಖಾರ ಹಾಕ್ರೆ ಚೆನ್ನಾಗಿರುತ್ತೆ ಅಥವಾ ಸ್ಪೈಸಿ ಎಷ್ಟು ಬರುತ್ತೆ ಅಂತ. ಎರಡರಿಂದ ಮೂರು ಸ್ಪೂನಷ್ಟು ಯೂಸ್ ಮಾಡಿಕೊಂಡ್ರೆ ಈಗ ಮಾಡ್ತಿರೋ ಒಂದು ಕೆ ಜಿ ಮಟನ್ ಸಾಂಬಾರಿಗೆ ಆಗುತ್ತೆ. ಸೊ ನೀವು ಹೊರ್ಗಡೆಯಿಂದ ತೊಗೊಂಬಂದರೆ ನಿಮಗೆ ಖಾರ ಎಷ್ಟು ಬೇಕು ಅದನ್ನ ನೋಡ್ಕೊಂಡು ಹಾಕ್ಕೊಬೇಕಾಗಿರುತ್ತೆ. ಹೊರ್ಗಡೆ ಸ್ವಲ್ಪ ಸ್ಪೈಸಿ ಜಾಸ್ತಿ ಮಾಡಿರ್ತಾರೆ, ನಮಗೆ ನಾವು ಆಗಿರೋದ್ರಿಂದ ನಮ್ಗೆ ಸ್ವಲ್ಪ ಖಾರ ಕಡಿಮೆ ಇಟ್ಕೊಂಡಿರ್ತೀವಿ. ಮೂರು ಸ್ಪೂನಷ್ಟು ಹಾಕೊಂಡಾದ್ಮೇಲೆ ಸ್ವಲ್ಪ ನೀರು ಹಾಕಿ ನೀಟಾಗಿ ರುಬ್ಕೊಬೇಕು. ರುಬ್ಬೋದಷ್ಟೇ ತುಂಬ ನುಣ್ಣಗಿರಬೇಕು ಆ ಪೇಸ್ಟ್, ಆವಾಗಲೇ ಸಾಂಬಾರು ಚೆನ್ನಾಗೋದು. ಇವಾಗ ಮಟನ್ ಎಷ್ಟು ಬೆಂದಿದೆ ನೋಡೋಣ ಬನ್ನಿ.
ಹಾ, ಸಾಲ.
ಮಟನ್ ನೀರೆಲ್ಲ ಸುಂಡಿ ಆಲ್ಮೋಸ್ಟ್ ಬೆಂದಿದೆ, ಇದೆಲ್ಲ ನೀರೆಲ್ಲ ಸುಂಡೋಗಿದೆ. ಇವಾಗ ನಾವೇನು ಮಾಡಬೇಕಂದ್ರೆ ಆವಾಗಲೇ ರುಬ್ಬಿಟ್ಕೊಂಡ್ವಲ್ಲ ಹಸಿ ಇದು ಮಸಾಲೆ, ಅದನ್ನು ಇಲ್ಲಿಗೆ
ಏನಂತ ತೇಜ್ ಎಲ್ಲಿದ್ದೀನಿ ಅಂದ?
ಇಲ್ಲೇ ಇದ್ದೀನಿ ಮತ್ತೆ.
ಹಾಕ್ಬೇಕಾಗತ್ತೆ. ಇದು ಅದು ಹಾಕ್ಕೊಂಡು ಸ್ವಲ್ಪ ನಿಮಗೆ ನೀರು ಎಷ್ಟು ಕನ್ಸಿಸ್ಟೆನ್ಸಿ ಬೇಕು ನೋಡ್ಕೊಬೇಕು.
ಇದಲ್ವಾ?
ಸೊ ನೀವಾಗ ಅರ್ಧ ಕುಕ್ಕರ್ ಮಾಡಬೇಕಾ, ಮುಕ್ಕಾಲು ಕುಕ್ಕರ್
ನೀರು ಹಾಕ್ಬೇಕಾ?
ತಿರ್ಸಿ ತಿರ್ಸಿ ಫಸ್ಟ್ ಕಸ ಆಮೇಲೆ.
ಮಾಡಬೇಕಾ, ನಾ ಅಂದರೆ ನಾಲ್ಕು ಜನಕ್ಕೋ ಐದು ಜನಕ್ಕೋ ಎಷ್ಟು ಜನ ಬಂದರೆ ನೋಡ್ಕೊಬೇಕು. ತುಂಬ ನೀರ ಥರ ಇದ್ರೂ ಚೆನ್ನಾಗಿಲ್ಲ, ಅಥವಾ ತುಂಬ ಗಟ್ಟಿ ಥರ ಇದ್ರೂ ಚೆನ್ನಾಗಿಲ್ಲ, ಮೀಡಿಯಮ್ ಆಗಿದ್ದರೆ ಚೆನ್ನಾಗಿರುತ್ತೆ. ಸೊ ಎಷ್ಟು ನೀರು ಬೇಕಾ ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಹಸಿ ವಾಸನೆ ಹೋಗೋ ತನಕ ಇದನ್ನ ಸ್ವಲ್ಪ ಬೇಯಿಸ್ಕೊಳ್ಳಿ, ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಎಲ್ಲಕ್ಕೂ ಹಿಡಿಬೇಕು. ಒಂದು ಎರಡು ಮೂರು ಕುದಿ ಬಂದರೆ ಅದರಲ್ಲಿರೋ ಹಸಿ ವಾಸನೆ ಎಲ್ಲ ಹೋಗುತ್ತೆ. ನೆಕ್ಸ್ಟು ನಮಗೆ ಎಷ್ಟು ನೀರು ಬೇಕೋ ಅಷ್ಟು ನೀರನ್ನ ಆ್ಯಡ್ ಮಾಡ್ಕೋಬೇಕು. ಜೊತೆಗೆ ಇನ್ನೂ ಒಂದು ಮಸಾಲೆ ರುಬ್ಬಿದ್ದೀವಲ್ಲ ಅದ್ರದ್ದು ಜೊತೆಗೆ ನೀರು ಆ್ಯಡ್ ಮಾಡ್ತೀವಿ. ಸ್ವಲ್ಪ ನೀರು ಆ್ಯಡ್ ಮಾಡಿಕೊಂಡು ಒಂದು ಕುದಿಯೋಕ್ಕೆ ಬಿಟ್ಬಿಡಬೇಕು. ಇದು ಚೆನ್ನಾಗಿ ಕುದೀಲಿ. ಈ ಗ್ರೀನ್ ಮಸಾಲೆ ಇದ್ರೆ ಇದು ಎಷ್ಟು ಕುದೀತದೋ ಅಷ್ಟು ಟೇಸ್ಟ್ ಆಗಿರುತ್ತೆ. ಮತ್ತು ಖಾರ ಇದೆಲ್ಲ ಇನ್ನೂ ಹಾಕಿರಲ್ಲ, ಇದಕ್ಕೆ ಬೆಳ್ಳುಳ್ಳಿ ಶುಂಠಿ ಏನೇನೋ ಹಾಕಿದ್ವಲ್ಲ ಅದೆಲ್ಲ ಚೆನ್ನಾಗಿ ಮಟನ್ಗೆ ಹಿಡಿಯುತ್ತೆ.
ಹಾ, ಸರಿ.
ಇವಾಗ ನಾವು ರುಬ್ಬಿರೋ ಅಂಥ ಮಿಶ್ರಣನ ಏನಿತ್ತು ಖಾರದ ಜೊತೆ ರುಬ್ಬಿದ್ವಲ್ಲ ಅದನ್ನೆಲ್ಲ ಹಾಕಿ ಚೆನ್ನಾಗಿ ತಿರುಗಿಸ್ಕೊಂಡು ನಮ್ಗೆ ಎಷ್ಟು ನೀರು ಬೇಕು ಈ ಸಮಯದಲ್ಲಿ ಫೈನಲಾಗಿ ಹಾಕ್ಕೊಂಬಿಡ್ಬೇಕು. ಮತ್ತೆ ಮತ್ತೆ ನೀರು ಆ್ಯಡ್ ಮಾಡೋ ಅವಶ್ಯಕತೆ ಇಲ್ಲ. ಅದಾದಮೇಲೆ ನಾವು ಚೆನ್ನಾಗಿ ಅದನ್ನ ನಾವು ತಿರ್ಕೊಬೇಕು.
ಇಲ್ಲಿ ನಾನು ನೀರು ಸಾಂಬಾರು ಎಷ್ಟು ತೆಳು ಇದೆ, ಗಟ್ಟಿದೆ ಅನ್ನೋದನ್ನ ಟೆಸ್ಟ್ ಮಾಡ್ಕೊತಾ ಇದ್ದೀನಿ. ನೋಡಿ, ನಾವು ವಿಷಲ್ ಬರ್ಸಿದ್ಮೇಲೆ ಇದಕ್ಕಿಂತ ಒಂಚೂರು ತಿಕ್ಕಾಗುತ್ತೆ ಅಷ್ಟೇ. ನೀರನ್ನ ನೀರು ಥರ ಇದೆಯೋ ಸ್ವಲ್ಪ ಗಟ್ಟಿ ಥರ ಇದೆಯೋ ನೋಡ್ಕೊಬೇಕು. ಇವಾಗ ರುಚಿ ಮುನ್ ಮುಂಚೆನೂ ಮಟನ್ಗೆ ಹಾಕಿದ್ವಿ, ಇವಾಗ ನೋಡ್ಕೊಂಡು ಹಾಕ್ಕೊಬೇಕು.
ಸಾಕಾ? ಬಿಡು, ನೀನು ಅಳ್ಳಾಡ್ಸ್ಬೇಡ, ನಾನು ಮಾಡ್ತೀನಿ.
ರುಚಿ ನೋಡಿಕೊಂಡು ಚೆನ್ನಾಗಿ ಅದನ್ನ ಮಿಕ್ಸ್ ಮಾಡಾದ್ಮೇಲೆ ಒಂದು ಮೂರು ವಿಷಲ್ ಬರ್ಸಿದ್ರೆ ರುಚಿ ರುಚಿಯಾದ ಮಟನ್ ಸಾಂಬಾರು ರೆಡಿ ಆಗುತ್ತೆ.
ಅಲ್ಲೇನು ಕರಿತಾಳ ಚಿನ್ನು. ಅಡುಗೆ ಮಾಡಕ್ಕೆ ಹುಡುಗಿನ ನೀನು
ಮೂರು ವಿಷಲ್ ಸಾಕು, ಯಾಕಂದರೆ ಆಲ್ರೆಡಿ ಮುಂಚೆನೇ ಮಟನ್ ಬೆಂದಿದೆ. ಸೊ ಇದು ನಾವು ಈ ಸರಿ ತಂದಿದ್ದ ಮಟನ್ ಅಂತೂ ತುಂಬ ಚೆನ್ನಾಗಿತ್ತು.
ಬಂದಿದ್ದು ನಿಂಗೆ. ನೀನ್ ಬಟ್ಟೆ ತಗೊಂಡು.
ರುಚಿ ರುಚಿಯಾದ ಮಟನ್ ಸಾಂಬಾರು ರೆಡಿ ಆಯಿತು. ಇದು ಮುದ್ದೆಗಾಗಲಿ ರೈಸ್ಗಾಗಲಿ ತುಂಬ ಚೆನ್ನಾಗಿರುತ್ತೆ. ನಾವು ಮುದ್ದೆ ಮಾಡಿರಲಿಲ್ಲ, ರೈಸ್ ಮಾಡಿದ್ವಿ. ಇದಾಗಿತ್ತು ನಾಟಿ ಸ್ಟೈಲ್ ಮಟನ್ ಸಾಂಬಾರ್ ರೆಸಿಪಿ. ಸೊ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್.